ಕೊನೆವರೆಗೂ.
ಸರ್, ಕೊನೆವರೆಗೂ ನಾವೆಲ್ಲ ಆರ್ ಸಿ ಬಿ ಫ್ಯಾನ್, ಯಾವತ್ತೂ ಆರ್ ಸಿ ಬಿನೇ, ಆರ್ ಸಿ ಬಿ ಬಿಟ್ಟು ಎಲ್ಲೂ ಹೋಗಲ್ಲ. ಬಟ್ ಈ ಸರಿ ಕಪ್ಪು ಆರ್ ಸಿ ಬಿಗೆ ವಿರಾಟ್ ಕೊಹ್ಲಿ ಅವರಿಂದ. ಜೆರ್ಸಿ ನಂಬರ್ ಹದಿನೆಂಟು, ಹದಿನೆಂಟೇ season, cup R C B. ನಮ್ಮ ಆರ್ ಸಿ ಬಿ ಮ್ಯಾಚು ತುಂಬ ಫ್ಯಾಂಟಾಸ್ಟಿಕ್ಕಾಗಿ ಆಡಿದ್ದಾರೆ, ಫಸ್ಟ್ ಕ್ಲಾಸಾಗಿ ಆಡಿದ್ದಾರೆ. ನಮ್ಮ ವಿರಾಟ್ ಕೊಹ್ಲಿ ಅವರು ಅತ್ ಅದ್ಭುತವಾದ ಪ್ರತಿಭೆಯನ್ನು ತೋರಿಸಿ ನಮ್ಮ ಆರ್ ಸಿ ಬಿನ ವಿನ್ ಮಾಡಿದ್ದಾರೆ. ಮೊದಲನೇ ಮ್ಯಾಚ್ ವಿನ್ ಆಗಿದೆ, ಕಪ್ಪು ಆರ್ ಸಿ ಬಿದೆ, ಆರ್ ಸಿ ಬಿನೇ ವಿನ್ ಆಗುತ್ತೆ.
ಹ್ಮ್ ವಿರಾಟ್ ಕೊಹ್ಲಿ ಬಿಟ್ಟು ಎಲ್ಲರೂ ಕೂಡ ಒಟ್ಟಾರೆ ಪ್ಲೇಯರ್ಸ್ಗಳು ಸಖತ್ತಾಗಿ ಆಡೋರು ಸರ್.
ಎಲ್ಲರೂ ಇವನ್ನು ಬೌ ಬೌಲರ್ಗಳಾಗಲಿ, ಫೀಲ್ಡರ್ಸ್ ಆಗಲಿ, ಪ್ರತಿ ಇಡೀ ತಂಡದ ಗೆಲುವು ಅದು.
ಹಾಂ ಹ್ಮ್
not for Virat Kohli ಒಬ್ಬರೇ ಅಂತ. ವಿರಾಟ್ ಕೊಹ್ಲಿ ಅತ್ಯುತ್ತಮ ಅತ್ಯುತ್ತಮವಾಗಿ ಆಡಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ. ಬಟ್ ತುಂಬ ಕೊನೆ ತನಕನೂ not out ಆಗಿ ನಮ್ಮ ಆರ್ ಸಿ ಬಿಗೆ ಒಂದು ಗೆಲುವನ್ನ ಮುಡಿಗೇರಿಸ್ಕೊಟ್ಟಿದ್ದಾರೆ.
ಇಷ್ಟು ದಿನ ಸರ್ ಫಸ್ಟ್ ಮ್ಯಾಚ್ ದೇವ್ರಿಗೆ ಮತ್ತೊಂದಕ್ಕೆ ಅಂತ ಹೇಳ್ತಾ ಇದ್ರು.
ಹೌದು ಹೌದು ಹೌದು, ಖಂಡಿತ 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 ಸರ್.
ಫಸ್ಟ್ ಮ್ಯಾಚ್ ಅಭಿಮಾನಿಗಳಿಗೆ ಕೊಟ್ಬಿಟ್ಟಿದ್ದಾರೆ, ಎಷ್ಟು ಖುಷಿ ಇದೆ.
ಹೌದೌದು ಸರ್, ಇಡೀ ಆರ್ ಸಿ ಬಿ ಅಭಿಮಾನಿಗಳಿಗೆ ಎಲ್ಲರಿಗೂ ತುಂಬ ಸಂತೋಷವಾಗಿದೆ. ಇಷ್ಟು ಉತ್ತಮವಾದ ಆಟ, ನಾವೆಲ್ಲ ರಸದೌತಣವನ್ನು ಊಟ ಮಾಡಿದಷ್ಟು ಸಂತೋಷ ಆಗಿದೆ.
ಹ್ಮ್
ಈ ಆರ್ ಸಿ ಬಿ ಮ್ಯಾಚು ಇದೇ ಥರ ಎಲ್ಲ ಮ್ಯಾಚನ್ನು ಗೆಲ್ಲಿ ಕಪ್ಪು ನಾವು ತಗೊಳ್ಳಿ ತಗೋಬೇಕು ಅನ್ನೋದೇ ನಮ್ಮ ಎಲ್ಲ ಆರ್ ಸಿ ಬಿ ಫ್ಯಾನ್ಗಳ ಪರವಾಗಿ ನಮ್ಮ ಕಡೆಯಿಂದ.
ಹದಿನೆಂಟನೇ ಸೀಸನ್ನು ವಿರಾಟ್ ಕೊಹ್ಲಿ ಅವ್ರ ಜೆರ್ಸಿನೂ ಹದಿನೆಂಟು.
ಖಂಡಿತ ವಿರಾಟ್ ಕೊಹ್ಲಿ ಅವ್ರದ್ದು ಜೆರ್ಸಿ ಹದಿನೆಂಟು, ಸೀಸನ್ ಹದಿನೆಂಟು, ಕಪ್ಪು ನಮ್ದೇ, ಆರ್ ಸಿ ಬಿದೇ ಕಪ್ಪು ಈ ಸರಿ ನಮಗೆ ಖಂಡಿತ.
ಹ್ಮ್ ಹ್ಮ್ ಸರ್ ವಿರಾಟ್ ಕೊಹ್ಲಿ ಅವರು ಯಾವ ಟೀಮು ಚೇಂಜ್ ಮಾಡಿಲ್ಲ, ಹದಿನೆಂಟು ವರ್ಷದಿಂದ I P L ಶುರು ಆದಾಗಿಂದ ಬೆಂಗಳೂರಲ್ಲೇ ಇದ್ದಾರೆ.
ಹೌದು ಹೌದು ಹೌದು, ಖಂಡಿತವಾಗಿಯೂ. ನೋಡಿ ಸರ್, ಇದನ್ನೇ ಒಂದು ಅವರು ಒಂದು ಸರಿ ಒಂದು ಟೀಮಿಗೆ ಕಮಿಟ್ ಆದಾಗ ಅವರಲ್ಲಿರುವ ಒಂದು ಲಾಯಲಿಟಿ ಮತ್ತು ಆನೆಸ್ಟಿ ಇದೆಲ್ಲ ವಿರಾಟ್ ಕೊಹ್ಲಿ ಅವರನ್ನು ನೋಡಿ ಬೇರೆ ಕ್ರೀಡಾಪಟುಗಳು ಕೂಡ ಅಳವಡಿಸ್ಕೋಬೇಕಾಗಿರುವಂಥ ತುಂಬ ವಿಷಯಗಳು ಪ್ರತಿಯೊಬ್ಬ ಪ್ಲೇಯರ್ಗಳಲ್ಲೂ ಬರಬೇಕು, ಅದು ಮನದಂಡು ಮಾಡ್ಕೋಬೇಕು.
ಹ್ಮ್
ಯಾಕಂದರೆ ವಿರಾಟ್ ಕೊಹ್ಲಿ ಇವತ್ತನಕೂ ಯಾವುದೇ ಟೀಮಿಗೆ ಎಷ್ಟೇ ಬಿಡ್ಡಿಂಗ್ ಮಾಡಿದ್ರೂ ಹೋಗದೆ ಆರ್ ಸಿ ಬಿಗೆ ಕೊನೆ ತನಕನೂ ಉಳಿದಿದ್ದಾರೆ ಅವರು.
ಹ್ಮ್ ಹ್ಮ್
ಪ್ರಥಮ ಸೀಸನ್ನಿಂದ ಬಂದು ಇಲ್ಲಿ ತನಕನೂ ವಿರಾಟ್ ಕೊಹ್ಲಿ ಒಬ್ಬರೇ ಪ್ಲೇಯರು ಚೇಂಜ್ ಆಗದೆ ಇರೋರು ಎಷ್ಟೇ ಬಿಡ್ಡಿಂಗ್ ಬಂದರು.
ಹ್ಮ್ ಹ್ಮ್
ಆದ ಕಾರಣ ವಿರಾಟ್ ಕೊಹ್ಲಿ ಅವರನ್ನು ಖಂಡಿತವಾಗಿಯೂ ನಾವು ಎಲ್ಲ ಪ್ರಶಂಸೆ ಮಾಡಬೇಕಾಗಿ ನಮ್ಮ ಎಲ್ಲ ಆರ್ ಸಿ ಬಿ ಫ್ಯಾನ್ಗಳ ಪರವಾಗಿ ನಾವು ವಿರಾಟ್ ಕೊಹ್ಲಿ ಅವರಿಗೆ ಅಭಿನಂದನೆಗಳ ಸಲ್ಲಿಸ್ತೇವೆ.
ಗಾಡಿ ಆಚೆ ಹಾಕ್ಬಿಡ್ತೀರಾ? ಹ್ಮ್ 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 ಕಳೆದ ಸೀಸನ್ ಟೀಮಲ್ಲೂ ಸರ್, ಈ ಸೀಸನ್ ಟೀಮಲ್ಲೂ ಏನ್ ಡಿಫ್ರೆನ್ಸ್ ಐತೆ ಅಂತ ಅನ್ನಿಸ್ತು?
ಈ ಸರ್ ಈ ಈ ಸೀಸನಲ್ಲಿ ಮತ್ತು ನಮಗೆ ಒಳ್ಳೊಳ್ಳೆ ಪ್ಲೇಯರ್ಗಳಿದ್ದಾರೆ, ಯಂಗ್ಸ್ಟರ್ಸ್ಗಳಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್ ಹ್ಮ್
ಮತ್ತು ಅಷ್ಟೇ ಪ್ರತಿಯೊಬ್ಬ ಪ್ಲೇಯರ್ಗಳಲ್ಲೂ ಆರ್ ಸಿ ಬಿ ಕಪ್ ಗೆಲ್ಲಬೇಕು ಅನ್ನೋದು ಪ್ರತಿಯೊಬ್ಬರಲ್ಲೂ ಇದೆ.
ಹ್ಮ್
ಈ ಸರಿ ಖಂಡಿತವಾಗೂ ಗೆಲ್ತಾರೆ ಸರ್, ಖಂಡಿತ ನಮಗೆ ಗೆಲುವು sir.
ಹ್ಮ್ ಹ್ಮ್ ಕೊನೆದಾಗ R C B fan ಆಗಿ ಏನ್ ಹೇಳಕ್ ಬಯಸ್ತೀರಾ ಅಂತ?
Sir, R C B fan ಆಗಿ ನಾವು ಕಪ್ಪು ನಮ್ಮದೇ, ಆರ್ ಸಿ ಬಿದು, ಆರ್ ಸಿ ಬಿ ಗೆಲ್ಲಬೇಕು, ನಮ್ಮ ಬೆಂಗಳೂರು ಸಕ್ಸಸ್ ಆಗಬೇಕು, I P ಎಲ್ಲಲ್ಲಿ ಈ ಸರಿ ಹಿಸ್ಟ್ರಿ ಬರೀತಾರೆ ಅಂತ ನಿಮಗೆ ಹೇಳೋಕ್ಕೆ ನಾವು ತುಂಬ ಇಷ್ಟಪಡ್ತೀವಿ ಸರ್.
ಸೋತ್ರು ಗೆದ್ರು ಕೊನೆವರೆಗೂ.
ಕೊನೆವರೆಗೂ ನಾವೆಲ್ಲ ಆರ್ ಸಿ ಬಿ ಫ್ಯಾನ್, ಯಾವತ್ತೂ ಆರ್ ಸಿ ಬಿನೇ, ಆರ್ ಸಿ ಬಿ ಬಿಟ್ಟು ಎಲ್ಲೂ ಹೋಗಲ್ಲ.
ಹ್ಮ್ ಹ್ಮ್.
ಬಟ್ ಈ ಸರಿ ಕಪ್ಪು ಆರ್ ಸಿ ಬಿಗೆ ವಿರಾಟ್ ಕೊಹ್ಲಿ ಅವರಿಂದ. ಜೆರ್ಸಿ ನಂಬರ್ ಹದಿನೆಂಟು, ಹದಿನೆಂಟೇ season, cup R C B.